ಸಿಡಿ ರಾಜಕಾರಣ ಅಥವಾ ಹನಿ ಟ್ರ್ಯಾಪ್ ರಾಜಕಾರಣ ಕರ್ನಾಟಕ ರಾಜಕಾರಣದಲ್ಲಿ ಮತ್ತೊಮ್ಮೆ ಸದ್ದು ಮಾಡಿದೆ. ವಿಧಾನಸಭೆಯಲ್ಲಿ, ಶಾಸನಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಕೂಡ ಆಗಿದೆ. ರಾಜಣ್ಣ ಅವರು ಒಪ್ಕೊಂಡಿದ್ದಾರೆ, ನನ್ನ ಮೇಲೆ ಹನಿ ಟ್ರ್ಯಾಪ್ ಯತ್ನ ಆಗಿದೆ, ಬಟ್ ನಾನು ಹನಿ ಟ್ರ್ಯಾಪಿಗೆ ಒಳಗಾಗಿಲ್ಲ. ಹನಿ ಟ್ರ್ಯಾಪ್ ಯತ್ನ ಆಗಿದೆ, ಆದರೆ ಹನಿ ಟ್ರ್ಯಾಪ್ ಹನಿ ಟ್ರ್ಯಾಪಿಗೆ ನಾನು ಒಳಗಾಗಿಲ್ಲ. ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ, ಶಕ್ತಿ ಸೌಧದಲ್ಲೇ ಹನಿ ಟ್ರ್ಯಾಪ್ ಆಗಿರುವ ಬಗ್ಗೆ ಮಾಹಿತಿ ಇದೆ, ಹನಿ ಟ್ರ್ಯಾಪ್ ಯತ್ನ ನಡೆದಿರುವ ಬಗ್ಗೆ ಮಾಹಿತಿ ಇದೆ ಅಂತೇಳಿ. ಹನಿ ಟ್ರ್ಯಾಪ್ ಯತ್ನದ ಬಗ್ಗೆ ಸತೀಶ್ ಜಾರಕಿಹೊಳಿ ಮತ್ತು ಇತರೆ ಆಪ್ತರು, ಆಪ್ತ ಸಚಿವರು ಚರ್ಚೆಯನ್ನ ಮಾಡಿ ಈ ಬಗ್ಗೆ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕು ಎನ್ನುವಂತಹ ತೀರ್ಮಾನಕ್ಕೆ ಬಂದು ಇವತ್ತು ಸತೀಶ್ ಜಾರಕಿಹೊಳಿ ಅವರು ಆ ಬಗ್ಗೆ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ವಿಧಾನಸಭೆಯಲ್ಲಿ ಆಟೋಮೆಟಿಕ್ ಆಗಿ ಅದು ಸಬ್ಜೆಕ್ಟ್ ಆಗಿ ಬದಲಾಗಿ ಚರ್ಚೆ ಕೂಡ ನಡೆದಿದೆ. ಬಟ್ ಇದರ ಡೈರೆಕ್ಟರ್ ಅಂಡ್ ಪ್ರೊಡ್ಯೂಸರ್ ಯಾರು? That is the question. ನಾವು ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರು ಇವತ್ತು ಸ್ಟೇಟ್ಮೆಂಟ್ ಅನ್ನ ಕೊಡದೆ, ವಿಧಾನಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಆಗದೆ, ಕೆ ಎನ್ ರಾಜಣ್ಣ ಅವರು ತಮ್ಮ ಮೇಲೆ ಹನಿ ಟ್ರ್ಯಾಪ್ನ ಯತ್ನ ಆಗಿದೆ ಎನ್ನುವಂತಹ ಸ್ಪಷ್ಟನೆಯನ್ನು ಕೊಡದೆ ಹೋಗಿದ್ದರೆ ಮತ್ತು ಅದಾದ ಬಳಿಕ ಒಂದು ವೇಳೆ ಆ ಹನಿ ಟ್ರ್ಯಾಪ್ ಯತ್ನಕ್ಕೆ ಒಳಗಾದಂತಹ ಕಾಂಗ್ರೆಸ್ನ ಸಚಿವರೊಬ್ಬರ ವಿಡಿಯೋ ಏನಾದರೂ ಲೀಕ್ ಆಗಿದ್ದರೆ ಅದು ರಾಜಕೀಯ ಅಲ್ಲೋಲ ಕಲ್ಲೋಲವನ್ನು ಕಾಂಗ್ರೆಸ್ನಲ್ಲಿ ಸೃಷ್ಟಿ ಮಾಡ್ತಾ ಇತ್ತು. ಆ ಸಚಿವರು ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಬರ್ತಾ ಇತ್ತು, ರಮೇಶ್ ಜಾರಕಿಹೊಳಿ ಅವರ ತರನೇ. ಜೊತೆಗೆ ಅದು ಕಾಂಗ್ರೆಸ್ನಲ್ಲಿ ಹೊಸದಾದಂತಹ ಬಣ ಸಂಘರ್ಷಕ್ಕೆ ಎಡೆಮಾಡಿ ಕೊಡ್ತಾ ಇತ್ತು. ಸೊ ಈ ಹನಿ ಟ್ರ್ಯಾಪ್ನಂತಹ ಅತ್ಯಂತ ಅಸಹ್ಯದ, ಪರಮ ನೀಚ, ಕೊಳಕು, ಅತ್ಯಂತ ದುರ್ಬುದ್ಧಿಯ ಕುತಂತ್ರ ರಾಜಕಾರಣವನ್ನ ಎರಡು ಸಾವಿರದ ಇಪ್ಪತ್ತೈದರ ಇಸವಿಯಲ್ಲೂ ಕರ್ನಾಟಕದ ರಾಜಕಾರಣದಲ್ಲಿ ಅನುಸರಿಸ್ತಾ ಇರುವಂತಹ, ಅದನ್ನ ಪ್ರಯೋಗಿಸ್ತಾ ಇರುವಂತಹ ಪುಣ್ಯಾತ್ಮ, ಆ ತಂತ್ರಗಾರ, ಆ ಕುತಂತ್ರಿ, ಆ ಶಕುನಿ ಯಾರು? ಶಕುನಿ ಅಂತಾನೆ ಕರಿಬೇಕು. ಕಾರಣ ಏನು ಅಂತ ಹೇಳಿದ್ರೆ, ರಾಜಕೀಯ ವಿರೋಧಿಗಳನ್ನ ರಾಜಕೀಯವಾಗಿ ಎದುರಿಸಲಾಗದ ವ್ಯಕ್ತಿ ಮಾತ್ರ ಇಂತಹ ಕೃತ್ಯಕ್ಕೆ ಕೈ ಹಾಕ್ಲಿಕ್ಕೆ ಸಾಧ್ಯ. ಕರ್ನಾಟಕದ ರಾಜಕಾರಣದಲ್ಲಿ ಮಾಟ ಮಂತ್ರ ಮಾಡಿ, ಪ್ರಯೋಗಗಳನ್ನು ಮಾಡಿ ರಾಜಕೀಯ ವಿರೋಧಿಗಳನ್ನ ಮುಗಿಸಿದಂತಹ, ಕುಖ್ಯಾತಿ ಗಳಿಸಿದಂತಹ ಕೆಲವು ಪ್ರಮುಖ ರಾಜಕಾರಣಿಗಳಿದ್ದಾರೆ. ತಮ್ಮ ರಾಜಕೀಯ ವಿರೋಧಿಗಳನ್ನ ರಾಜಕೀಯವಾಗಿ ಎದುರಿಸಕ್ಕಾಗದೆ ಅವರ ಮೇಲೆ ಮಾಟ ಮಂತ್ರಗಳನ್ನ ಮಾಡಿ, ಪ್ರಯೋಗಗಳನ್ನ ಮಾಡಿ ಅವರನ್ನ ಮುಗಿಸಿದಂತಹ ಕುಖ್ಯಾತಿಯನ್ನ ಗಳಿಸಿದಂತಹ ರಾಜಕಾರಣಿಗಳು ಕರ್ನಾಟಕದ ರಾಜಕಾರಣದಲ್ಲಿದ್ದಾರೆ. ಸೊ ಅಂತಹ ಸನ್ನಿವೇಶದಲ್ಲಿ ಹನಿ ಟ್ರ್ಯಾಪ್ ಕೂಡ ಅಂಥದ್ದೇ ಒಂದು ಕುತಂತ್ರ. ಬಟ್ ಡಿ ಕೆ ಶಿವಕುಮಾರ್ ಅವರ ಹೆಸರು ಇವತ್ತು ಮತ್ತೆ ಚರ್ಚೆಗೆ ಬಂದಿದೆ, ಚಾಲ್ತಿಗೆ ಬಂದಿದೆ. ಎಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವರ ಹತ್ರನೇ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಇದರ ಪ್ರೊಡ್ಯೂಸರು, ಡೈರೆಕ್ಟರ್ ಎಲ್ಲರೂ ಕೂಡ ಎಲ್ಲ ಕೂಡ ಅವರೇ ಅಂತ ಹೇಳಿ. ಮುನಿರತ್ನ ಆರೋಪಗಳ ಬಗ್ಗೆ ಅಷ್ಟೇನು ಗಂಭೀರವಾಗಿ ತೆಗೆದುಕೊಳ್ಬೇಕಾದಂತ ಅಗತ್ಯ ಇಲ್ಲ. Because Munirathna ವಿರುದ್ಧವೂ ಕೂಡ ಹನಿ ಟ್ರ್ಯಾಪ್ ಮಾಡಿರುವ ಆರೋಪಗಳಿದೆ. ಫಾರ್ ಎಕ್ಸಾಂಪಲ್, ಆರ್ ಅಶೋಕ್ಗೆ ಏಡ್ಸ್ ಚುಚ್ಚುಮದ್ದನ್ನ, ಏಡ್ಸ್ ಹಬ್ಬಿಸುವಂತಹ ಇಂಜೆಕ್ಷನ್ ಅನ್ನು ಚುಚ್ಚಬೇಕು ಅಂತೇಳಿ ಕುತಂತ್ರ ಮಾಡಿದ್ರು ಎನ್ನುವಂತ ಆರೋಪ ಮುನಿರತ್ನ ನಾಯ್ಡು ವಿರುದ್ಧ ಇರುವಂತದ್ದು. ಸೊ ಮುನಿರತ್ನ ನಾಯ್ಡು ಕೊಡುವಂತಹ ಹೇಳಿಕೆಗಳೆಲ್ಲ ಸತ್ಯ ಅಂತ ಹೇಳಿ ನಂಬಲಿಕ್ಕೆ ಸಾಧ್ಯನೂ ಇಲ್ಲ, ಅಷ್ಟು ಅರ್ಹವಾದಂತಹ ವ್ಯಕ್ತಿಯಲ್ಲ. ಆದ್ರೆ ಕಾಂಗ್ರೆಸ್ನ ಒಳಗಡೆ ಆಗ್ತಿರುವಂತಹ ಬೆಳವಣಿಗೆಗಳು ಅತ್ಯಂತ ಅಪಾಯಕಾರಿ ಮತ್ತೆ ಆತಂಕಕಾರಿ ಬೆಳವಣಿಗೆಗಳು. ನನಗೆ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಂತಹ ಸ್ಟೇಟ್ಮೆಂಟು ಮತ್ತು ಅದಾದ ಬಳಿಕ ವಿಧಾನಸಭೆಯಲ್ಲಿ ನಡೆದಂತಹ ಚರ್ಚೆಗಳನ್ನು ಗಮನಿಸಿದಾಗ ಅನಿಸ್ತಾ ಇರುವಂಥದ್ದೇನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಬಣ ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಬಣ ಆಡ್ತಾ ಇರುವಂತಹ ಆಟಕ್ಕೆ ಒಂದು ಅನಿರೀಕ್ಷಿತವಾದಂತಹ ಚೆಕ್ಮೇಟ್ ಅನ್ನು ಇಟ್ಟಂಗಿದೆ. ಅನಿರೀಕ್ಷಿತವಾದಂತಹ ಚೆಕ್ಮೇಟ್, ಡಿ ಕೆ she ಬಣದ ರಣತಂತ್ರಗಳಿಗೆ ಅನಿರೀಕ್ಷಿತವಾದಂತಹ ಚೆಕ್ಮೇಟ್. ಕಾರಣ, ಸತೀಶ್ ಜಾರಕಿಹೊಳಿ ಅವರು ಬಹಿರಂಗವಾಗಿ ಕಾಂಗ್ರೆಸ್ನ ಸಚಿವರ ಮೇಲೆ ಹನಿ ಟ್ರ್ಯಾಪ್ನ ಯತ್ನ ನಡೆದಿದೆ ಎನ್ನುವಂತ ಆರೋಪವನ್ನ ಮಾಡದೆ ಹೋಗಿದ್ದರೆ ಬಹುಶಃ ವಿಧಾನಸಭೆಯಲ್ಲಿ ಚರ್ಚೆಯೂ ಆಗ್ತಾ ಇರಲಿಲ್ಲ ಇಷ್ಟರ ಮಟ್ಟಿಗೆ. ಕೆ ಎನ್ ರಾಜಣ್ಣ ಅವರ ಹೆಸರು ಪ್ರಸ್ತಾಪ ಆಗ್ತಾ ಇರಲಿಲ್ಲ. ಕೆ ಎನ್ ರಾಜಣ್ಣ ಅವರು ಹನಿ ಟ್ರ್ಯಾಪ್ ಯತ್ನ ನಡೆದಿದೆ ಎನ್ನುವಂಥದ್ದನ್ನ ಒಪ್ಪಿಕೊಳ್ತಾನೂ ಇರ್ತಿರ್ಲಿಲ್ಲ. ಮತ್ತು ಇದು ತನಿಖೆ ಆಗಬೇಕು ಎನ್ನುವಂತಹ ಪಕ್ಷಾತೀತವಾದಂತಹ ಸರ್ವಪಕ್ಷ ಒಳಗೊಂಡು ಬೇಡಿಕೆಯೂ ಕೂಡ ಬರ್ತಾ ಇರಲಿಲ್ಲ. ಕೆ ಎನ್ ರಾಜಣ್ಣ ಅವರು ಕೂಡ ಹೇಳಿದ್ದಾರೆ, ಹಾಲಿ ಅಥವಾ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು ಇದು ಅಂತೇಳಿ. ಸೊ ಸೀಮ್ಸ್ ಟು ಬಿ ಆ ಸಿದ್ದರಾಮಯ್ಯ ಬಣದ ತಂತ್ರಗಾರಿಕೆಯ ಮುಂದೆ ಡಿ ಕೆ she ಬಣದ ತಂತ್ರಗಾರಿಕೆ ನಿಷ್ಫಲ ಆಗಿದೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದರಲ್ಲಿ ಡಿ ಕೆ she ಅವರ ಕೈವಾಡ ಇದೆ ಅಂತ ಹೇಳಿ ಹೇಳಕ್ಕಾಗಲ್ಲ. ಆದ್ರೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಹಲವು ತಿಂಗಳಿಂದ ನಿರಂತರವಾಗಿ ನಡೀತಿರುವಂತಹ ಬಹಿರಂಗ ಸಂಘರ್ಷಗಳೇನಿದೆ, ಕೆ ಎನ್ ರಾಜಣ್ಣ ಇರಬಹುದು, ಡಿ ಕೆ ಶಿವಕುಮಾರ್ ಇರಬಹುದು, ಡಿ ಕೆ ಸುರೇಶ್ ಇರಬಹುದು, ಇವ್ರ ನಡುವೆ ನಡೀತಾ ಇರುವಂತಹ ಬಹಿರಂಗ ಸಂಘರ್ಷಗಳು ಮತ್ತೆ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಸಚಿವರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಾರದು ಎನ್ನುವಂತಹ ಹಿನ್ನೆಲೆಯಲ್ಲಿ ನಡೆಸ್ತಾ ಇರುವಂತಹ ನಡೆಸಿರುವಂತಹ ಸಭೆಗಳ ಹಿನ್ನೆಲೆಯಲ್ಲಿ ನಾವು ಮಾತಾಡೋದಾದ್ರೆ, ಡಿ ಕೆ ಶಿವಕುಮಾರ್ ಬಣಕ್ಕೆ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ ಏನಿದೆ ಅದು ಬಿಗ್ ಚೆಕ್ಮೇಟ್, ಬಿಗ್ ಚೆಕ್ಮೇಟ್. ಈಗ ಏನಾಗುತ್ತೆ, in case let let assume K N Rajanna ಅವರ ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ ಅಂತೇಳಿ ನಾವು ಭಾವಿಸಿದರೂ ಕೂಡ ಆ ವಿಡಿಯೋವನ್ನ ಬಿಡುಗಡೆ ಮಾಡುವಂತಹ ಧೈರ್ಯವನ್ನ ಬಹುಶಃ ಹನಿ ಟ್ರ್ಯಾಪ್ ಎಸಗಿದಂತಹ ಹನಿ ಟ್ರ್ಯಾಪ್ನ ಆ ಡರ್ಟಿ ಆಕ್ಷನ್ ಪ್ಲಾನ್ ಏನಿದೆ, ಅತ್ಯಂತ ಕೊಳಕು ಕೃತ್ಯವನ್ನ ಎಸಗಿದಂತಹ ತಂಡ ಏನಿದೆ, ಬಹುಶಃ ಅದನ್ನ ಮಾಡುವಂತಹ ಧೈರ್ಯವನ್ನ ತೋರ್ಲಿಕ್ಕಿಲ್ಲ. Because ಯಾರು ಕೂಡ ಒಪ್ಕೊಳ್ಳಲ್ಲ. ಯಾವ ರಾಜಕ ಯಾವ ರಾಜಕಾರಣಿಗಳು ಕೂಡ ಅಥವಾ ಯಾ ಜನಸಾಮಾನ್ಯರು ಯಾರು ಕೂಡ ಒಪ್ಕೊಳ್ಳಲ್ಲ. ರಾಜಕೀಯವನ್ನ ರಾಜಕೀಯವಾಗಿ ಅಷ್ಟೇ ಎದುರಿಸಬೇಕು. ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಚುನಾವಣಾ ರಣತಂತ್ರಗಳೇನಿದೆ ಅದನ್ನಷ್ಟೇ ಮಾಡಬೇಕು. ಹನಿ ಟ್ರ್ಯಾಪ್ ಚುನಾವಣಾ ರಣತಂತ್ರ ಅಲ್ಲ. ಹಾಗಂತೇಳಿ ಈಗ ಮುನಿರತ್ನ ಹೇಳಿದ್ದಾರೆ, ಪ್ರಜ್ವಲ್ ರೇವಣ್ಣ, ಎಚ್ ಡಿ ರೇವಣ್ಣ ಕೆಡ್ಡಕ್ಕೆ ಕೆಡಲಾಯಿತು. ಪ್ರಜ್ವಲ್ ರೇವಣ್ಣ ಹನಿ ಟ್ರ್ಯಾಪ್ ಅಲ್ಲ. ಪ್ರಜ್ವಲ್ ರೇವಣ್ಣ ಈ ಅಟೆಂಪ್ಟ್ ಈ ರೇಪ್ಡ್ the ಮಹಿಳೆಯರ ಮೇಲೆ ರೇಪ್ ಮಾಡಿದಾನೆ ಆತ ಪ್ರಜ್ವಲ್ ರೇವಣ್ಣ. ಅದನ್ನ ಹನಿ ಟ್ರ್ಯಾಪ್ ಅಂತ ಹೇಳಕ್ಕಾಗಲ್ಲ. ಪ್ರಜ್ವಲ್ ರೇವಣ್ಣ ಎಸಗಿರುವಂತಹ ಕೃತ್ಯ ಏನಿದೆ ಅದನ್ನ ಹನಿ ಟ್ರ್ಯಾಪ್ ಅಂತ ಹೇಳಿ ಹೇಳಕ್ಕಾಗಲ್ಲ. ಅಥವಾ ಪ್ರಜ್ವಲ್ ರೇವಣ್ಣ ಇದರಲ್ಲಿ ನಿರಪರಾಧಿ, ಆತ ತಪ್ಪೇ ಮಾಡಿಲ್ಲ, ಖಂಡಿತ ಅಲ್ಲ. ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಅದರ ಮೇಲೆ ಹೋಲಿಕೆ ಮಾಡುವಂಥದ್ದೇ ಮುನಿರತ್ನ ಮಾಡ್ತಾ ಇರುವಂತಹ ಮೊದಲನೆಯ ತಪ್ಪು. ಮೊದಲನೆಯ ತಪ್ಪು. ಮುನಿರತ್ನ ಹೇಳಿದ್ದನ್ನ ಒಪ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಬಟ್ ಡಿ ಕೆ ಶಿವಕುಮಾರ್ಗೆ ಸಖತ್ತಾಗಿರುವಂತಹ ಚೆಕ್ಮೇಟ್ ಅನ್ನ ಸಿದ್ದರಾಮಯ್ಯ ಬಣ ಮಾತ್ರ ಇಟ್ಟಿದೆ. ಸಖತ್ತಾಗಿರುವಂತಹ ಚೆಕ್ಮೇಟ್. ಬಹುಶಃ ಡಿ ಕೆ she ರಾಜಕೀಯವಾಗಿ ಇನ್ನಷ್ಟು ಪಳಗಬೇಕು ಅಂತ ಅನಿಸುತ್ತೆ. ಮತ್ತೆ ಈ ಬೆಳವಣಿಗೆಗಳು ಡಿ ಕೆ ಶಿವಕುಮಾರ್ ಅವರಿಗೆ ಇನ್ನಷ್ಟು ಕಪ್ಪು ಚುಕ್ಕೆಯನ್ನ ತಂದೊಡ್ಡಬಹುದು, ಮತ್ತಷ್ಟು ಕಳಂಕವನ್ನ ತಂದೊಡ್ಡಬಹುದು, ಅವರ ಇಮೇಜ್ ಅನ್ನ ಇನ್ನಷ್ಟು ಹಾಳು ಮಾಡಬಹುದು.
ಇನ್ನಷ್ಟು ಹಾಳು ಮಾಡಬಹುದು. ಮುಖ್ಯಮಂತ್ರಿ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಅವರು ಏನು ತಮ್ಮ ಹಕ್ಕು ಮಂಡನೆಯನ್ನ ಪ್ರತಿಕ್ಷಣವೂ ಮಾಡ್ತಾ ಇದ್ದಾರೆ, ಆ ಹಕ್ಕು ಮಂಡನೆಯ ಸಾಧ್ಯತೆ ಕಾಂಗ್ರೆಸ್ನ ಒಳಗಡೆ ಡಿ ಕೆ she ಅವರಿಗೆ ಕಮ್ಮಿ ಆಗುತ್ತಾ ಹೋಗುತ್ತೆ. ಮತ್ತೆ ಈ ರೀತಿ ಆರೋಪಗಳು ಬಂದಂತಹ ಸಂದರ್ಭದಲ್ಲಿ ಜನಸಾಮಾನ್ಯರು ಕೂಡ ಇಂತಹ ಆರೋಪಗಳನ್ನು ಹೊತ್ತಂತ ಒಬ್ಬ ವ್ಯಕ್ತಿ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಖಂಡಿತವಾಗಿಯೂ ಬಯಸಲ್ಲ. ಬೇರೆ ಯಾರಾದರೂ ಮುಖ್ಯಮಂತ್ರಿ ಆಗಲಿ ಅಂತ ಬಯಸ್ತಾರೆ. ಇಂತಹ ಆರೋಪಗಳನ್ನು ಹೊತ್ತಿರುವಂತಹ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಖಂಡಿತವಾಗಿಯೂ ಬಯಸಲ್ಲ. ಇವತ್ತು ವೆರಿ ಇಂಪಾರ್ಟೆಂಟ್ ಟ್ವೀಟ್ ಅಂತ ನನಗೆ ಅನ್ಸಿರುವಂಥದ್ದು ಸದ್ಯದ ಮಟ್ಟಿಗೆ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಒಂದು ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಮರ್ಯಾದೆಗೇಡಿ ಕಿಡಿಗೇಡಿ ನನ್ನ ಮೇಲೆ ಮತ್ತೆ ವಿಷ ಮತ್ತೆ ವಿಷ ಕಕ್ಕಿರುವುದು ಹತಾಶೆ ಹತಾಶೆ ಅಷ್ಟೇ. ಆಕಾಶಕ್ಕೆ ಉಗಿದರೆ ಮುಖದ ಮೇಲೆಯೇ ಬೀಳುತ್ತದೆ ಮಂಕೆ. ಇಷ್ಟು ಸಾಮಾನ್ಯ ಜ್ಞಾನವೂ ಇಲ್ಲವೇ? ಕುಂಬಳಕಾಯಿ ಕಳ್ಳನಿಗೆ ಕೋಪ ಬಂದಿದೆ. ಅಹೋರಾತ್ರಿಯು ದ್ರೋಹ ಚಿಂತನೆ, ವಿಶ್ವಾಸದ್ರೋಹ, ಉಂಡ ಮನೆಗೆ ಕನ್ನ, ಸ್ವಪಕ್ಷೀಯರಿಗೆ ಗುನ್ನ, ಇದೂ ಒಂದು ಬದುಕೇ. ರಾಜಕೀಯ ವಿರೋಧಿಗಳನ್ನ ಹತ್ತಿಕ್ಕಲು ಕ್ರಿಮಿನಲ್ ಕೃತ್ಯಗಳಲ್ಲಿ ತೊಡಗಿರುವ ವಿಷಸರ್ಪ ನನ್ನೆಡೆಗೆ ನಾಲಿಗೆ ಚಾಚಿದೆ. ಇಂತಹ ಕ್ರಿಮಿನಲ್ ಒಬ್ಬ ಕೆಟ್ಟ ಆಲೋಚನೆಯಲ್ಲಿ ದಿನಾಪೂರ್ತಿ ಮುಳುಗಿರುವುದು ಸಹಜ. ಕ್ರಿಮಿನಲ್ ಚಾಳಿಯೇ ಧಮಕಿ ಹಾಕುವುದು, ವಿಷಕ್ರಿಮಿಯ ಕೆಲಸ ಎಲ್ಲರನ್ನೂ ಕಚ್ಚುವುದು. ಇದರಲ್ಲಿ ನನಗೇನು ಅಚ್ಚರಿ ಇಲ್ಲ. ನಾನು ಭೂಒತ್ತುವರಿ ಮಾಡಿದ್ದೇನೋ ಇಲ್ಲವೋ ಕಾನೂನು ವ್ಯಾಪ್ತಿಯಲ್ಲಿ ತೀರ್ಮಾನವಾಗುತ್ತದೆ. ಆದರೆ ನನ್ನ ಮರ್ಯಾದೆಯ ವಿಷಯ ಇರಲಿ. ಇವತ್ತು ಸ್ವಪಕ್ಷೀಯರೇ ಈ ಮರ್ಯಾದೆಗೇಡಿಯ ಮಾನವನ್ನ ವಿಧಾನಸೌಧದಲ್ಲಿಯೇ ಹರಾಜು ಹಾಕಿದ್ದಾರೆ. ಅದಕ್ಕೆ ಉತ್ತರವೇನು? ಮರ್ಯಾದೆಗೇಡಿ ಅಂಥೇಳಿ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. So it's directly indirectly D K Shivakumar ಅವರ ಹೆಸರನ್ನ ಬಳಕೆ ಮಾಡಿಲ್ಲ, but it's about D K Shivakumar. So D K Shivakumar ಅವರಿಗೆ D K Shiva Shivakumar should clarify ನಾವು should clarify ನಾವು ಏನು ಅಂತ ಹೇಳಿದ್ರೆ, ಈ ಆರೋಪಗಳೇನಿದೆ, ಈ ಆರೋಪಗಳಿಗೂ ತಮಗೂ ಏನು ಸಂಬಂಧ ಅಂತೇಳಿ. ಒಂದು ಆಸ್ ಎ ಪಾರ್ಟಿ ಪ್ರೆಸಿಡೆಂಟ್, ಪಕ್ಷದ ಅಧ್ಯಕ್ಷರಾಗಿ, ಇನ್ನೊಬ್ಬರು ಎರಡು ಖಾತೆಗಳನ್ನು ಹೊಂದಿರತಕ್ಕಂತಹ ಪ್ರಭಾವಿ ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಕ್ಲಾರಿಫಿಕೇಶನ್ ಅನ್ನು ಕೊಡಬೇಕು. ರಮೇಶ್ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು, ಅದನ್ನು ಮಾಡಿಸಿದವರ ಹೆಸರನ್ನು ಹೇಳಿದರೆ ರಾಜಕೀಯ ಆರೋಪ ಆಗ್ತದೆ, ನಮ್ಮ ವಿರೋಧಿಗಳ ಮೇಲೆ ನಾವು ಆರೋಪ ಮಾಡಿದೀವಿ ಅಂತ ಆಗತ್ತೆ ಅಂತ ಹೇಳಿ. ಆ ವಿರೋಧಿಗಳು ಕಾಂಗ್ರೆಸ್ನಲ್ಲೇ ಎನ್ನುವುದಾದರೆ that is one and only D K Shivakumar, ಮತ್ತೆ ಯಾರು ಇಲ್ಲ.
That is very clear, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಬಟ್ ಈ ಬೆಳವಣಿಗೆ ಇದೆಯಲ್ಲ, ಇದು ಸಹಜವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತಷ್ಟು ಅವರ ವರ್ಚಸ್ಸಿಗೆ ಧಕ್ಕೆಯನ್ನು ಉಂಟು ಮಾಡಬಹುದು. ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ತಮ್ಮದೇ ನೇತೃತ್ವದಲ್ಲಿ ಚುನಾವಣೆ ಆಗಬೇಕು ಅಂತೇಳಿ ಆಸೆಯನ್ನು ಪಟ್ಟಿದ್ದಾರೆ. ಬಟ್ ಈ ಬೆಳವಣಿಗೆಗಳು ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಕಾರಣ, ಭ್ರಷ್ಟಾಚಾರ ಪ್ರಕರಣಗಳು ಅವೆಲ್ಲ ಒಂದು ಕಡೆ, ಅದೊಂದು ಅದೊಂದು ರೀತಿಯ ಬೆಳವಣಿಗೆಗಳು. ಬಟ್ ಇವನ್ನ ಜನ ಬೇರೆಯದ್ದೇ ರೀತಿಯಲ್ಲಿ ನೋಡ್ತಾರೆ. Because ಇವೆಲ್ಲ ತೀರಾ ಮೊರಾಲಿಟಿಯ ಪ್ರಶ್ನೆಗಳು, ತೀರಾ ಮೊರಾಲಿಟಿಯ ಪ್ರಶ್ನೆಗಳು, ಸಾರ್ವಜನಿಕ ಜೀವನದಲ್ಲಿ ಅತ್ಯಂತ ನೈತಿಕತೆಯ ಪ್ರಶ್ನೆಗಳು. ಈಗ ಫಾರ್ ಎಕ್ಸಾಂಪಲ್, ಭ್ರಷ್ಟಾಚಾರ ಆರೋಪಗಳನ್ನು ಎದುರಿಸ್ತಾ ಇರುವಂತಹ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ, ಅವ್ರು ಯಾರು ರಾಜೀನಾಮೆ ಕೊಟ್ಟಿಲ್ಲ. ಆದರೆ ಈ ಹನಿ ಟ್ರ್ಯಾಪಿಗೆ ಒಳಗಾದಂಥವರು ಆ ವಿಡಿಯೋಗಳು ರಿಲೀಸ್ ಆದ ತಕ್ಷಣ ಅಥವಾ ಫೋಟೋಗಳು ರಿಲೀಸ್ ಆದ ತಕ್ಷಣ ರಾಜೀನಾಮೆ ಕೊಟ್ಟಿದ್ದಾರೆ. ಅದು ಸತೀಶ್ ರಮೇಶ್ ಜಾರಕಿಹೊಳಿ ಇರ್ಬೋದು, ಎಚ್ ವೈ ಮೇಟಿ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್ ವಿಧಾನ ವಿಧಾನಸಭೆಯಲ್ಲೇ ಬ್ಲೂ ಫಿಲಮ್ಗಳನ್ನು ನೋಡಿದಂತಹ ಶಾಸಕರು ಅವರು ಅವ್ರ ಮೇಲೂ ಕ್ರಮಗಳಾಯಿತು. ಸೊ ಪರ್ಟಿಕ್ಯುಲರ್ಲಿ ಈ ವಿಷಯ ಏನಿದೆ, ಇದು ಬೇರೆಲ್ಲದಕ್ಕಿಂತ ನೈತಿಕತೆಯ ಪ್ರಶ್ನೆಯನ್ನ ಯಾವತ್ತೂ ಕೂಡ ಎತ್ತರದ ಸ್ಥಾನದಲ್ಲಿ ಇಡುತ್ತೆ. ಸೊ ಡಿ ಕೆ ಶಿವಕುಮಾರ್ ಅವರಿಗೆ ಇದು ಎಲ್ಲದಕ್ಕಿಂತ ಜಾಸ್ತಿ ಮುಳುವಾಗಬಹುದು. ರಾಜಣ್ಣ ಅವರು ಏನು ದೂರು ಕೊಡ್ತಾರೆ ಎನ್ನುವಂಥದ್ದು ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ರಾಜಣ್ಣ ಏನು ದೂರು ಕೊಡ್ತಾರೆ, ಆ ದೂರು ಕೊಟ್ಟ ಬಳಿಕ ಅವರುಗಳ ಆ ಆರೋಪಿಗಳನ್ನು ಕರ್ಕ ಬರಬೇಕಲ್ಲ, ಕರ್ಕ ಬಂದು ಅವರನ್ನು ಇನ್ವೆಸ್ಟಿಗೇಷನ್ ಮಾಡಿ ಅವ್ರು ಯಾರ ಹೆಸರನ್ನ ಹೇಳ್ತಾರೆ, ಅವ್ರು ಯಾಕೆ ಹನಿ ಟ್ರ್ಯಾಪಿಗೆ ಯತ್ನ ಮಾಡಿದ್ರು. ಒಬ್ಬ ಮಂತ್ರಿ, ಸಹಕಾರ ಸಚಿವ, ಅದು ಕೂಡ ಪ್ರಭಾವಿ ಮಂತ್ರಿ ಕೆ ಎನ್ ರಾಜಣ್ಣ ಅವರು, ಅವರನ್ನ ಹನಿ ಟ್ರ್ಯಾಪ್ ಮಾಡುವಷ್ಟರ ಮಟ್ಟಿಗೆ ಒಬ್ರು ಇನ್ನೊಬ್ರು ಯಾರಾದ್ರೂ ಇರ್ಬೇಕಲ್ಲ ಬೆನ್ನೆ ಬೆನ್ನೆಲುಬಾಗಿ. It nothing sudden ಆಗಿ ಯಾರು ಇಲ್ಲದೆ ಹನಿ ಟ್ರ್ಯಾಪ್ ಮಾಡೋಕ್ಕಾಗಲ್ಲ ಹಂಗೆಲ್ಲ. ಸೊ ಇನ್ನಷ್ಟು ಬೆಳವಣಿಗೆಗಳಾಗಬಹುದು ಕಾಂಗ್ರೆಸ್ನಲ್ಲಿ ಭವಿಷ್ಯದಲ್ಲಿ, ಮುಂದಿನ ದಿನಗಳಲ್ಲಿ. ಬಟ್ ಸಿದ್ದರಾಮಯ್ಯ ಬಣ ಡಿ ಕೆ ಶಿವಕುಮಾರ್ ಅವರ ಚಿಕ್ಕ ಬಣಕ್ಕೆ ತುಂಬಾ ಸ್ಟ್ರಾಂಗ್ ಆದಂತಹ ಚೆಕ್ಮೇಟ್ ಅನ್ನು ಇಟ್ಟಿದೆ. ಬಹುಶಃ ಡಿ ಕೆ ಶಿವಕುಮಾರ್ ಲೆಕ್ಕಾಚಾರ, ಡಿ ಕೆ ಶಿವಕುಮಾರ್ ಬಣದ ಡಿ ಲೆಕ್ಕಾಚಾರಗಳು, ಡರ್ಟಿ ಲೆಕ್ಕಾಚಾರಗಳೇನಿದೆ ಅದು ಫೇಲ್ ಆದಂಗೆ ಕಾಣಿಸ್ತಾ ಇದೆ ಮೇಲ್ನೋಟಕ್ಕಂತೂ. ಡಿ ಕೆ ಶಿವಕುಮಾರ್ ತುಂಬಾ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದಂತಹ ಮತ್ತು ಮುಜುಗರಕ್ಕೆ ಒಳಪಡುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗಬಹುದು.